ಇವತ್ತು ಅವರಿಗೆ ಅವರಿಗೆ ಪ್ರತಿಭಾ ಪುರಸ್ಕಾರ ನೀಡಲು ಬಯಸುತ್ತಾ, ಅದೇ ರೀತಿ ಆ Doddaballapura ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ಇಲ್ಲಿ ಎನ್ ಎಸ್ ಎಸ್ ಕ್ಯಾಂಪ್ ನಲ್ಲಿದ್ದಾರೆ. ಅವರು ಅವರಿಗೂ ಸಹ ಹೃದಯಪೂರ್ವಕ ಸ್ವಾಗತ ಬಯಸುತ್ತಾ ಆಗಮಿಸ್ತಕ್ಕಂತ ಇದೀಗ ತಾನೇ ಬಂದಂತ ನಮ್ಮ ತುಮ ರಾಮಕೃಷ್ಣರವರು ಆಗಮಿಸಿದ್ದಾರೆ. ಅವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸುತ್ತಾ, ಒಟ್ಟಾರೆ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂತ ರೈತ ಒಂದ್ ಕಡೆ ಆದ್ರೆ ಇನ್ನೊಂದು ಕಡೆ ನಾವ್ ಹೇಳ್ತೀವಿ ಯೋಧರು ಅಂತ ಹೇಳ್ತೀವಿ.
ಮಕ್ಕಳನ್ನ ನೋಡ್ದಂಗ್ ನೋಡಿರೋ ಮರಗಳನ್ನೆಲ್ಲ ಅಶ್ವತ್ಥಪ್ಪ ಅಂತ ವ್ಯಾಪಾರಸ್ಥರವರು, ಅವರು ನಮ್ಗೆ ಹಿರಿಯರು, ಅವ್ರಿಗೂ ಸುಸ್ವಾಗತ ಕೊಡ್ತಾ ಇದ್ದೀವಿ. ಶ್ರೀಧರ್ ಶ್ರೀಧರ್ ಅವರು ಗಂಟಗಾನಹಳ್ಳಿ ಮಾಜಿ ಸೊಸೈಟಿ ಅಧ್ಯಕ್ಷರವರು.
ಬರ್ರಿ, ನೀವ್ ಹಾಕ್ಬಿಡ್ರಣ ಅಧ್ಯಕ್ಷ, ನೀವ್ ಹಾಕ್ಬರ್ರಿ, ನೀವು ಸಂಘದ ಅಧ್ಯಕ್ಷರಾಗ್ಬಿಡ್ರಿ.
ಈ ಕಡೆ ಬನ್ನಿ ಮಾ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಅವ್ರಿಗೆ ಅವ್ರಿಗೆ ಈ ಕಡೆ ಜಾಗ ಮಾಡ್ಕೊಡು ಸರಿ. ಅವ್ರ
ಭಗವಂತ ಚೆನ್ನಾಗಿ ನಿಮ್ಮ ಈ ತಳಿ ಹೆಸರು ಶಾಶ್ವತ ಇರ್ತದೆ. ಇನ್ನು ಸಾವಿರಾರು ಕಾಲ ಆದ್ರೂ, ವರ್ಷಗಳಾದ್ರೂ, ಸಾವಿರಾರು ವರ್ಷಗಳಾದ್ರೂ ಈ ತಳಿ ಶಾಶ್ವತ ಉಳ್ಕೊಳ್ಳುತ್ತೆ.